ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ bigboss ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನ ಪಡ್ಕೊಳ್ತಾ ಇರಿ, ಹಾಗೆ ಮಿಸ್ ಮಾಡದೆ ನೋಡ್ತಾ ಇರಿ ಅಂತ ಹೇಳ್ತಾ ಸ್ನೇಹಿತರೆ ಬನ್ನಿ, ಇವತ್ತು ಬಿಡುಗಡೆ ಆಗಿರೋ bigboss ಪ್ರೋಮೋದಲ್ಲಿ ಏನೆಲ್ಲ ಆಗ್ತಾ ಇದೆ, ಹಾಗೆ week student of the week task ಪ ಅಂದರೆ ಸ್ಟೂಡೆಂಟ್ ಆಫ್ the week ಪಡ್ಕೊಳ್ಳೋದಕ್ಕೆ ಸ್ಪರ್ಧಿಗಳು ಎಷ್ಟೆಲ್ಲ ಕಸರತ್ತು ನಡೆಸ್ತಿದ್ದಾರೆ ಅನ್ನೋದನ್ನ ಒಂದು ಕ್ಷಣ ನೋಡ್ಕೊಂಬರೋಣ. ಅದಕ್ಕೂ ಮೊದಲು ನಿಮ್ಮ ಸಹಕಾರ, ನಿಮ್ಮ ಬೆಂಬಲ ಹೀಗೆ ಇದ್ದರೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಿಮ್ಗೆ ತಲುಪಿಸೋದಕ್ಕೆ ಆದಷ್ಟು ಪ್ರಯತ್ನ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತು bigboss ಶುಕ್ರವಾರ ಆಗಿರೋದ್ರಿಂದ ಇವತ್ತಿಗೆ bigboss ಕಾಲೇಜ್ ಥೀಮ್ನ ಮುಗಿಸೋದಕ್ಕೆ ಇಷ್ಟಪಟ್ಟಿದೆ. ಹಾಗಾಗಿ student of the week task ಕೊಟ್ಟಿದ್ದಾರೆ. ಅದಕ್ಕೆ ಸೆಲೆಕ್ಷನ್ ಆಗಿರೋದು ಯಾರಪ್ಪ ಅಂತ ಹೇಳಿದರೆ ಜಾನ್ವಿ, ಕಾವ್ಯ, ಧನುಷ್, ಅಭಿಷೇಕ್. ಇವರು ನಾಲ್ಕು ಜನರಿಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಅದೇನಪ್ಪ ಅಂತ ಹೇಳಿದರೆ ಅವ್ರದ್ದು ಎರಡೆರಡು ಫೋಟೋ ತಂದಿಟ್ಟಿದ್ದಾರೆ. ಈ ನಾಲ್ಕು ಜನ ಸ್ಪರ್ಧಿಗಳು ಅದನ್ನ ತಗೊಂಡೋಗಿ bigboss ಮನೆಯಲ್ಲಿ ಒಂದು ಕಡೆ ಬಚ್ಚಿಡಬೇಕು. ಅದನ್ನು ಅವರು ಬೆಂಬಲಿಗರು ಅಂದರೆ ನಾಲ್ಕು ಜನ ಸೆಲೆಕ್ಷನ್ ಆಗಿದ್ದಾರೆ. ಅದಕ್ಕಾಗಲಿ ಅದು ರಕ್ಷಿತಾ ಶೆಟ್ಟಿಯವರು, ಮಾಳು, ಧ್ರುವಂತ್ ಮತ್ತು ಸೂರಜ್, ಈ ನಾಲ್ಕು ಜನ ಹೋಗಿ ಆ ಫೋಟೋನ ಹುಡ್ಕೊಂಡು ತಂದು ಒಂದು ಎಕ್ಸ್ ಮಾರ್ಕ್ ಇದೆ ಅಲ್ಲಿ ತಂದಿಡಬೇಕು, ಅಂದರೆ ತಂದು ಹಾಕಬೇಕು. ಆ ಮೂರು ಜನ ಸ್ಪರ್ಧಿ, ಉಳಿದ ಮೂರು ಜನ ಸ್ಪರ್ಧಿಗಳದ್ದು ತಂದು ಫೋಟೋನ ಅದ್ರಾಗ ಹಾಕಬೇಕು. ಹಾಗೆ ಒಂದು ಖಾಲಿ ಫ್ರೇಮ್ ಇದೆ, ಅಲ್ಲಿಗೆ ಯಾರು ಫೋಟೋ ತಂದು ಹಾಕ್ತಾರೋ ಅವರು ಈ ಟಾಸ್ಕಲ್ಲಿ ಗೆದ್ದು ಸ್ಟೂಡೆಂಟ್ ಆಫ್ the week ಅನ್ನೋದನ್ನ ಪಡ್ಕೊಳ್ತಾರೆ. ಹಾಗಾಗಿ ಇವ್ರನ್ನ ಇವತ್ತು ನಾಲ್ಕು ಜನ ಬೆಂಬಲಿಗರು ಆ ಫೋಟೋಗಳನ್ನ ಹುಡ್ಕಕ್ಕೆ ಹೋಗಿದ್ದಾರೆ. ನಾಲ್ಕು ಜನ ಸ್ಪರ್ಧಿಗಳು ಬಚ್ಚಿಟ್ಟಿರೋ ಫೋಟೋಗಳನ್ನ ಎಲ್ಲರೂ ಇಡೀ ಮನೆಯೇ ಜಾಲಾಡಿದ್ದಾರೆ, ಎಲ್ಲಿ ಬೇಕೋ ಅಲ್ಲೆಲ್ಲ ಹುಡುಕಾಡಿದ್ದಾರೆ. ಮನೆಯೆಲ್ಲ ಫುಲ್ಲು ಅಲ್ಲ ಛಿದ್ರ ಛಿದ್ರ ಆಗ್ಬಿಟ್ಟಿದೆ, ಅಂದರೆ ಎಲ್ಲ ಸಾಮಾನು ಎಲ್ಲೆಲ್ಲಿ ಬೇಕಾದ್ರೆ ಬಿಸಾಕ್ಬಿಟ್ಟಿದ್ದಾರೆ. ಒಟ್ಟು ಮನೆ ಇಡೀ ಮನೆಯೆಲ್ಲ ಹುಡ್ಕಾಡಿದ್ದಾರೆ. ಅಲ್ಲಿ ಎಲ್ಲರೂ ತಂದು ತಂದು ಎಕ್ಸ್ ಫೋ ಎಕ್ಸ್ ಮಾರ್ಕಲ್ಲಿ ಕೆಲವು ಫೋಟೋ ಹಾಕಿದ್ದಾರೆ. ಲಾಸ್ಟಿಗೆ ಧ್ರುವಂತ್ ಅವ್ರ ಕೈಗೆ ಒಂದು ಫೋಟೋ ಸಿಕ್ಕಿದೆ. ಆ ಫೋಟೋನ ತಂದು ಎಕ್ಸ್ ಮಾರ್ಕಲ್ಲಿ ಹಾಕೋಕು ಅಂತ ಹೋಗ್ತಿದ್ದಾರೆ. ಅದನ್ನು ಮಾಳು ಅವರು ಮತ್ತು ಸೂರಜ್ ಅವರು ತಡೆಯೋಕೆ ನೋಡಿದ್ದಾರೆ. ಹಾಗೆ ಅವ್ರ ಕೈಯಲ್ಲಿ, ಧ್ರುವಂತ್ ಅವ್ರ ಕೈಯಲ್ಲಿರೋ ಫೋಟೋನ ಕಸ್ಕೊಳ್ಳೋದಕ್ಕೆ ಭಾಳ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಧ್ರುವಂತ್ ಧ್ರುವಂತ್ ಅವರು ಕೊಡೋಕೆ ಸ ತಯಾರಿಲ್ಲ. ಒಬ್ಬರು ಕೈ ಕಾಲು ಹಿಡ್ಕೊಂಡ್ರೆ ಇನ್ನೊಬ್ಬರು ಅಂದ್ರೆ ಮಾಳು ಅವರು ಕುತ್ತಿಗೆ ಹಿಡ್ಕೊಂಡ್ಬಿಟ್ಟಿದ್ದಾರೆ. ಧ್ರುವಂತು ಮಾಳು ಕ ಕುತ್ತಿಗೆ ಬಿಡು ಅಂತ ಹೇಳಿದ್ರು ಅವ್ರು ಬಿಡೋಕೆ ರೆಡಿ ಇಲ್ಲ. ಒಟ್ಟು ಆ ಫೋಟೋ ಹೇಗಾದ್ರೂ ಮಾಡಿ ಕಸ್ಕೊಂಡೇ ತೀರಬೇಕು ಅನ್ನೋ ಥರ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಒಟ್ಟಿನಲ್ಲಿ ಇವತ್ತು ಯಾರು ಸ್ಟೂಡೆಂಟ್ ಆಫ್ the week ಆಗ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ನಿಮಗೆ ಯಾರು ಸ್ಟೂಡೆಂಟ್ ಆಫ್ the week ಆದರೆ ಚೆನ್ನಾಗಿ ಅದನ್ನ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.